ಎಲ್ಲ ಎಲ್ಲ ಕಡೆ ಮರಿ ಇಲ್ಲಿ ಬರ್ತವೆ. ಆಂಧ್ರದ್ ಬರ್ತವೆ, ಅಮೀನ್ಗಳದ್ ಬರ್ತವೆ, ಇಲ್ಲ ಮಹಾರಾಷ್ಟ್ರದ್ ಬರ್ತವೆ, ಎಲ್ಲ ಕಡೆ ಮರಿ ಬರ್ತವೆ.
ಹಾಂ
ನಾಟಿ ಮರಿ ಬರ್ತವೆ, ಬನ್ನೂರು ಮರಿ ಬರ್ತವೆ.
ಹಾಂ ಹಾಂ ಹಾಂ
ಕಸ್ಟಮರ್ ಬಂದರೆ ಯಾವ ಮರಿ ಬೇಕಾದ್ರೂ ಸಿಗುತ್ತೆ ಇಲ್ಲಿ.
ಹಾಂ
ಒಂದು ಹತ್ತು ರೂಪಾಯಿ ಕ ಹೆಚ್ಚು ಕಮ್ಮಿ ಸಿಗುತ್ತೆ. ಎಲ್ಲ ರೈತರು ತರ್ತಾರೆ, ಮರಿ ಮಾರ್ತಾರೆ.
ಹಾಂ ಹೌದೌದು. ಇದು ಭಾಳ ದೊಡ್ಡ ಸಂತೆ ಅಲ್ಲ ಇದು?
ಹೌದು, ಸಿಕ್ಕಾಪಟ್ಟೆ ದೊಡ್ಡ ಸಂತೆ. ನಮ್ಮ ಈ ಸ ನಮ್ಮ ಮಧುಗಿರಿ ತಾಲೂಕು, ಬೆಂಗಳೂರು ಬಾ ತುಮಕೂರು ತಾಲೂಕಿಗೆ ದೊಡ್ಡ ಸಂತೆ ಇದೆ ಒಂದೇ, Akkirampura santhe.
ಹೌದೌದು ಹೌದೌದು. ನೀವು ವಾರ ವಾರ ಬರ್ತಾ ಇರ್ತೀರಾ?
ನಾವು ವಾರ ವಾರ ಬರ್ತೀವಿ. ನಾವು ಇಪ್ಪ ಮೂವತ್ತೈದು ವರ್ಷದಿಂದ ಬರ್ತಾ ಇದ್ದೀವಿ.
ಹೌದಾ? ಹಾಂ ಹಾಂ ಹಾಂ. ಈ ವಾರಕ್ಕೆ ಎಷ್ಟು ನಿಮಗೆ ಬೇಕು?
ದೊಡ್ಡ ಸಂತೆ ಇದು. ವಾರಕ್ಕೆ ಒಂದು ಮುನ್ನೂರು ಪೀಸ್ ತೊಗೊತೀವಿ ನಾವು. ಮುನ್ನೂರು ಮರಿ ಮುನ್ನೂರು ಮರಿ ತೊಗೊತೀವಿ.
ಹೌದಾ? ಓಕೆ. ಎಲ್ಲಿ ನಿಮ್ಮದು ಇದು ಅಂಗಡಿ?
ಬೆಂಗಳೂರು ರಾಜಾಜಿನಗರ.
ರಾಜಾಜಿನಗರ. ಹಾಂ, ತಮ್ಮ ಹೆಸರು, ಮೊಬೈಲ್ ನಂಬರು ಸರಿ ಅಣ್ಣ.
ಮಜೀದ್ ನಮ್ಮ ಹೆಸರು.
ಹಾಂ,
ನಮ್ಮ number double nine zero one six eight zero two zero one.
ಯಾವ ಥರ ಮರಿಗಳು ನಿಮಗೆ ಇಷ್ಟ?
ನಮ್ಮ ನಮಗೆ ಮರಿ ಹತ್ತು ಕೆ ಜಿ, ಹನ್ನೆರಡು ಕೆ ಜಿ ಎಲ್ಲ ಒಂದು ಆರು ತಿಂಗಳು, ಏಳು ತಿಂಗಳು, ಎಂಟು ತಿಂಗಳು ಮರಿ, ಒಂದು ಹತ್ತು ಕೆ ಜಿ, ಹನ್ನೆರಡು ಕೆ ಜಿ ಮರಿ ನಡೀತೈತೆ.
ಹಾಂ ಹಾಂ
ಅದು ಯಾವ ಥರ ಮರಿ ಬೇಕಾದ್ರೂ ಇಲ್ಲಿ ಸಿಗುತ್ತೆ ನಮ್ಮ ಸಂತೆಗೆ.
ಹಾಂ ಹಾಂ ಹಾಂ. ಅಲ್ಲ, ನೀವು ನಾಟಿ ಅಂದರೆ ಯಾವ ಥರ ಮರಿ?
ನಾಟಿ ಅಂದರೆ ನಮ್ಮ ಟ ಗೌರಿಬಿದನೂರು, ಮಧುಗಿರಿ, ಕೊರಟಗೆರೆ, ಈ ತುಮಕೂರು ತಾಲೂಕೆಲ್ಲ ನಾಟಿ ಮರಿ ಬರ್ತವೆ, ಇದೆಲ್ಲ ತೊಗೊಳ್ತೀವಿ.
ಹಾಂ ಹಾಂ ಹಾಂ
ಇನ್ನು ಮಹಾರಾಷ್ಟ್ರ ಮರಿ ಬರೋರೆಲ್ಲ ಮೇಕೆ ಬೇರೆ ಬರ್ತವೆ, ಅದು ಬೇರೆಯವ್ರು ತೊಗೊತಾರೆ.
ಹಾಂ ಹಾಂ ಹಾಂ. ಬೇರೆ ನೀವು ಕುರಿ ಮಾತ್ರ ಹಾಂ
ನಾವು ಕುರಿ ಮಾತ್ರ. ಮೇಕೆ ಮರಿ ಬೇಕಾದರೆ ಇಲ್ಲಿ ಲೋಕಲ್ದು ಮಾತ್ರ ತೊಗೊಳ್ತೀವಿ ನಾವು.
ತಗೊತೀರಾ? ಲೋಕಲ್ ಮಾತ್ರ. ಹಾಂ ಹಾಂ.
ಲೋಕಲ್ ಲೋಕಲ್ ಪರ್ಚೇಸ್ ನಮ್ಮದು
ಯಾರಾದರೂ ಮಾರಬೇಕು ಅಂತ ಇದ್ದರೆ ನಿಮಗೆ ಕರೆ ಮಾಡ್ತಾರೆ ನಿಮ್ಮ ನಂಬರ್ಗೆ.
ಮಾಡಿದ್ರೆ ನಾವು ತೊಗೊಳ್ತೀವಿ ಮರಿ.
ಹಾಂ, ಆಯ್ತಣ್ಣ ಆಯ್ತಣ್ಣ. ಯಾವ್ರವಣ್ಣ ಇವು? ಯಾವ್ರವು? ಏನಿದೆ ರೇಟು ಒಂದೊಂದು? ರೇಟು ರೇಟು ಹದಿನೈದು.
ಅಣ್ಣ ಯಾವರವು? ಮಧುಗಿರಿ. ಮಧುಗಿರಿ ತುಂಬ ಜನ ಬರ್ತೀರ. ಏನು ಹೇಳ್ತೀರ ಅಣ್ಣ ರೇಟು?
ಏಳುವರೆ ಹಂಗೆ
ಏಳುವರೆ ಹೆಂಗೆ ಹೇಳ್ತೀವಿ. ಎಷ್ಟು ಕೇಳ್ದವ್ರೆ?
ಆರು ಮುನ್ನೂರ
ಪರವಾಗಿಲ್ಲ, ವ್ಯಾಪಾರ ನಡೀತಾ ಇದೆಯಾ?
ಪರವಾಗಿಲ್ಲ,
ಎಷ್ಟು ಮಾರಿದ್ರೆ ಆಗಲೇ?
ಇನ್ನೂ ಯಾವ ಮಾರಿಲ್ಲ.
ನೋಡಿ, ಏಳು ಸಾವಿರ ಹೇಳ್ತಾರೆ ನೋಡು, ಮಾತಾಡ್ಕೊಳ್ಳಿ.
ಹೇಳ್ತೀವಿ ನಾವು ಇಪ್ಪತ್ತು ಹೇಳ್ತೀವಿ ಕಣ, ನೀನ್ ತಡೆಯತ್ತ ಕೇಳ್ಬೇಕು, ತಡೆದ್ರೆ ಕೊಡ್ತೀನಿ, ತಡೆದಿರಿಲ್ಲ.
ವ್ಯಾಪಾರ ಆಯ್ತಾ ಅಣ್ಣ ಇದು? ಆಯ್ತಾ ವ್ಯಾಪಾರ? ಎಷ್ಟದು? ಎಷ್ಟಕ್ಕೆ?
ಹನ್ನೆರಡು ಸಾವಿರದ ಆರ್ನೂರು.
ಹಾಂ,
ಜೋರ ಜಾಸ್ತಿ ಹೇಳೋ, ವಿಡಿಯೋ ಮಾಡ್ತಾರೆ ಅಲ್ಲಿ ಅಲ್ಲಿ ಯೂಟ್ಯೂಬ್ ಅಲ್ಲಿ ಮಟನ್ ನೋಡ್ಬಿಟ್ಟು ಕಮ್ಮಿ ಕೇಳ್ತಾರೆ. ಜೋರಾಗಿ ಹೇಳೋ.
ಏನು ಇವತ್ತು ಮಾಲ್ ಭಾಳ ಇದೆಯಲ್ಲ ಇವತ್ತು?
ಜಾಸ್ತಿ ಅದೇ ಮಾಲಿ.
ಜಾಸ್ತಿ ಇದೆ.
ಅಂತ ಹೇಳ್ದೆ ಮತ್ತೀಗ ನೀನೇ ಅಲ್ವಾ?
Indian sheep.
ಏ ತಡೆಯ ಮತ್ತೀಗ ಆರ್ನೂರ ಹಂಗ ಹತ್ತಲೇ ಜಯ ಕುಯ್ಬೇಡ ಎಲ್ಲ ತೆಗಿಯ.
ನಿಮ್ದು ಯಾವೂರು? ಎಷ್ಟಿದೆ? ಏನು ರೇಟು? ಎಂಟೂವರೆ ಹೇಳ್ತೀವಿ. ಈ ಕಡೆ ನೋಡು, ಈ ಕಡೆ ನೋಡಿ, ಪರವಾಗಿಲ್ಲ. ಹಾಂ
ಸರ್, ಅವ್ರ ವ್ಯಾಪಾರ ಮಾಡ್ಕೊಂತ ಹೋಗ, ಅವ್ರ ಮಾತೇ ಕೇಳ್ತಿ ಎಲ್ಲ ವ್ಯಾಪಾರ ಮಾಡ್ಯಾವ್ರೆ ಪಾಪ.
ಹಾಂ, ಆಯ್ತು ಆಯ್ತು, ಮಾಡಿ ಮಾತಾಡಿ.
ಯಾವ ಚಾನಲ್ ಇದೆ?
Indian sheep, S H E P ಹೊಡೀರಿ. ಅವ್ರು ಕೊಡ್ತೀನಿ, ಬನ್ನಿ.